ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಹೊಸ ವಿಷಯ, ಅದ್ರ ಬಗ್ಗೆ ಒಂದು 5 ನಿಮಿಷ ನೋಡ್ಕೊಂಬರೋಣ. ಏನಪ್ಪ ಹೊಸ ವಿಷಯ ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡಬೇಕು ಅಂತ ಅಂದ್ಕೊಂಡಿರೋದು ಅಂತ ಹೇಳಿದರೆ, ವೈಜ್ಞಾನಿಕ ಮನೋಧರ್ಮ ಅಂತ ಹೇಳಿ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ತುಂಬ ಉತ್ತಮವಾದಂತಹ ವಿಶ್ಲೇಷಣೆಗಳನ್ನು ಕೊಟ್ಟಿದ್ದಾರೆ. ಏನು ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಒಬ್ಬ ವ್ಯಕ್ತಿ ಹುಟ್ಟಿದರೆ ಆ ವ್ಯಕ್ತಿಯ ಹುಟ್ಟಿನ ಜನ್ಮ ದಿನಾಂಕದ ದಂದು ಮತ್ತು ಜನ್ಮ ದಿನಾಂಕದ ಸಮಯದಂದು ನಕ್ಷತ್ರ, ಯಾವ ನಕ್ಷತ್ರ ಇರುತ್ತೆ ಅನ್ನೋದನ್ನು ಇವತ್ತು ಈ ಒಂದು ವೈಜ್ಞಾನಿಕ ಮನೋಧರ್ಮ ಅಂತಕ್ಕಂಥ ಪುಸ್ತಕದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅವ್ರೇನು ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅವ್ರೇನು ಹೇಳಿದ್ದಾರೆ ನೋಡ್ಕೊಂಬರೋಣ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಮ್ಮ ನಕ್ಷತ್ರವನ್ನು ಹೇಗೆ ಫೈಂಡ್ ಔಟ್ ಮಾಡ್ತಾರೆ, ಯಾವ ನಕ್ಷತ್ರದಲ್ಲಿ. ಈಗ ನೀವು ನೋಡ್ಬೋದು, ಯಾರು ಮಾತಾಡುವಾಗ ಏನಾದ್ರು ವಿಷಯಗಳನ್ನು ಕ್ಯಾಶುವಲಾಗಿ ಹೇಳುವಾಗ, ಏ ಯಾವ ನಕ್ಷತ್ರದಾಗ ಹುಟ್ಟಿದ್ಯಪ್ಪ ನೀನು ಅಂತ ಕೇಳ್ತಾರೆ. ಏ ಇವನು ಯಾವ ನಕ್ಷತ್ರದಾಗ ಹುಟ್ಟಿದ್ದಾನಪ್ಪ, ಇವನು ಹೆಂಗಾಡ್ತಾನಲ್ಲ ಅಂತ ಅಂತಾರೆ. ಸೊ that ಆ ನಕ್ಷತ್ರ ಹೇಗೆ ಗುರುತಿಸ್ತಾರೆ, ಅದನ್ನು ಹೇಗೆ ಐಡೆಂಟಿಫೈ ಮಾಡ್ತಾರೆ ಈ ಸೋಲಾರ್ ಸಿಸ್ಟಮ್ನಲ್ಲಿ ಅನ್ನೋದನ್ನು ನೋಡ್ಕೊಂಬರೋಣ. ನಾನು ಇವತ್ತು ಮಾತಾಡ್ತಕ್ಕಂತಹದ್ದು ಪ್ಯೂರ್ ಸೈನ್ಸ್, ವಿಜ್ಞಾನ ಏನು ಹೇಳುತ್ತೆ ಅದನ್ನು ನಿಮ್ಮ ಜೊತೆ ನಾನು ಚರ್ಚೆ ಮಾಡ್ತೀನಿ. ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಅದು it is A different ಇದು ಇದೆ, ಅದನ್ನು ಆಮೇಲೆ ನಾವು ನೋಡೋಣ. ವೈಜ್ಞಾನಿಕವಾಗಿ ನಾನೊಬ್ಬ ವಿಜ್ಞಾನದ ವಿದ್ಯಾರ್ಥಿಯಾಗಿ ಇದು ಏನು ಅನ್ನೋದನ್ನು ನಿಮ್ಮ ಮುಂದೆ ನಾನು ಒಂದೆರಡು ನಿಮಿಷ ಎಕ್ಸ್ಪ್ಲೇನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ತಿರ್ಬೋದು, ಸೋಲಾರ್ ಸಿಸ್ಟಮ್ನಲ್ಲಿ ಮೊಟ್ಟ ಮೊದಲನೇದಾಗಿ ಸೂರ್ಯ, ಸನ್. ಇದು ಸನ್ ಮಧ್ಯಕ್ಕಿರುತ್ತೆ. ಈ ಸೂರ್ಯನ ಸುತ್ತ ಏನಂದರೆ ಗ್ರಹಗಳು ಸುತ್ತುತ್ತಾ ಇರುತ್ತೆ. ನಿಮಗೆ ಗೊತ್ತಿದೆ ಅಲ್ವಾ? ಸೂರ್ಯನ ಸುತ್ತ ಎಷ್ಟು ಗ್ರಹಗಳಿದೆ? 9 ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತಾ ಇದೆ. 9 ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತೆ. ಈ 9 ಗ್ರಹಗಳಲ್ಲಿ ಸೂರ್ಯನಿಗೆ ಅತ್ಯಂತ ಹತ್ತಿರವಿರುವ ಗ್ರಹ ಯಾವುದಪ್ಪ ಅಂತ ಹೇಳಿದರೆ ಬುಧ ಗ್ರಹ, ಬುಧ. ಎರಡನೆಯ ಅತ್ಯಂತ ಹತ್ತಿರವಿರುವ ಗ್ರಹ ಯಾವುದಪ್ಪ ಅಂತ ಹೇಳಿದರೆ ಶುಕ್ರ ಗ್ರಹ. ಮೂರನೇ ಅತ್ಯಂತ ಹತ್ತಿರವಿರುವ ಗ್ರಹ ಯಾವುದಪ್ಪ ಅಂತ ಹೇಳಿದರೆ ಇದು ಭೂಮಿ, ಭೂಮಿ. ಓಕೆ, ಈ ಭೂಮಿ ಸೂರ್ಯನಿಂದ ಮೂರನೆಯ ಗ್ರಹ. ಓಕೆ, ಈ ಮೂರನೆಯ ಗ್ರಹಕ್ಕೆ ಒಂದು ಉಪಗ್ರಹ ಇದೆ, ಅದರ ಹೆಸರು ಚಂದ್ರ, ಮೂನ್.
ನಕ್ಷತ್ರಗಳಾಯಿತು, ಗ್ರಹಗಳಾಯಿತು, ಉಪಗ್ರಹಗಳಾಯಿತು. Then ಈ ಸೋಲಾರ್ ಸಿಸ್ಟಮ್ನಲ್ಲಿ ಇದನ್ನು ಹೊರತುಪಡಿಸಿ ಗ್ಯಾಲಾಕ್ಸಿನಲ್ಲಿ ನಮಗೆ 27 ನಕ್ಷತ್ರಗಳನ್ನು ಗುರುತಿಸಿದ್ದಾರೆ. ಸಿ, ನೀವು ನೋಡ್ಬೋದು ಇಲ್ಲಿ ದ 27. ಈ 27 ನಕ್ಷತ್ರಗಳು ಸೌರಮಂಡಲದ ಸುತ್ತ ಇರುವುದನ್ನು ಗೆಲಿಲಿಯೋ, ಕೆಪ್ಲರ್, ಭೂಕೇಂದ್ರ ಸಿದ್ಧಾಂತ ಮತ್ತು ಸೂರ್ಯಕೇಂದ್ರ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿರುವಂತಹ ವಿಜ್ಞಾನಿಗಳು, ಹಾಗೆ ಅನೇಕ ಒಂದು ಸೈಂಟಿಸ್ಟ್ಗಳು ಈ ಸೂರ್ಯ ಈ ಒಂದು ವ್ಯವಸ್ಥೆಯ ಸುತ್ತ ಈ ನಮ್ಮ ಭೂಮಿಗೆ ಕಣ್ಣಿಗೆ ಕಾಣುವ ಮತ್ತು ದೂರದರ್ಶಕಗಳಿಗೆ ಕಂಡು ಬರುವಂತಹ 27 ನಕ್ಷತ್ರಗಳನ್ನು ಗುರುತಿಸಿದ್ದಾರೆ. ಈ 27 ನಕ್ಷತ್ರಗಳನ್ನು 12 ರಾಶಿಗಳನ್ನಾಗಿ ಮಾಡಿದ್ದಾರೆ. ಯಾವುದು 12 ರಾಶಿಗಳು ಅಂತ ಹೇಳಿದರೆ, ಒಟ್ಟು 12 ರಾಶಿಗಳು, 27 ನಕ್ಷತ್ರಗಳು. ಓಕೆನಾ? 27 ನಕ್ಷತ್ರ, 12 ರಾಶಿ, 27 ನಕ್ಷತ್ರಗಳು. 12 ರಾಶಿಗಳು ಯಾವ್ದ್ಯಾವುದು ಅಂತ ನಾವು ಹೇಳಿದರೆ, ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. 12 ರಾಶಿಗಳು. ಈ 12 ರಾಶಿಗಳನ್ನು ನಾವು ಈ ಸೌರ ವ್ಯವಸ್ಥೆಯಲ್ಲಿ ಈಗ ನೋಡ್ರಿ, ಇದು ಸೂರ್ಯ. ಈ ಸೌರ ವ್ಯವಸ್ಥೆ ಅಂದರೆ ಇದನ್ನು ನಾವು ಫಸ್ಟು 12 ಪಾರ್ಟ್ ಮಾಡ್ಕೊಂಬೇಡ. ಈಗ ನಾನು 4 ಪಾರ್ಟ್ ಮಾಡಿದೆ. ಈ 4 ಪಾರ್ಟಲ್ಲಿ, ಇದು ಸೋಲಾರ್ ಸಿಸ್ಟಮ್ ಹೇಳ್ತಾ ಇದ್ದೀನಿ, ಈ 4 ಪಾರ್ಟಲ್ಲಿ ಅಗೈನ್ ಮತ್ತೆ ಒಂದು ಪಾರ್ಟ್ ಇಲ್ಲಿ, ಓಕೆನಾ? ಇದು ಎರಡನೇದು, ಇದು 1, 1, 2, 3, ಇದು 4, ಸಿದಿಸ್ 5, ಓಕೆ, ಇದು 6, ಇದು 7, ರೈಟ್, ಇದು 8, ಇದು 9, 10, ಓಕೆ, 11, 12. ಇದು 12 ರಾಶಿಗಳು. ರಾಶಿಗಳು ಯಾವುದು? ಈಗ ಒಂದು ಎಕ್ಸಾಂಪಲ್, ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ನಕ್ಷತ್ರಗಳು ಯಾವುದೋ ಒಂದು 2-3 ನಕ್ಷತ್ರಗಳು ಬರುತ್ತೆ ಅಂತ ಇಟ್ಕೊಳ್ಳಿ. ಉದಾಹರಣೆ ಅಶ್ವಿನಿ, ಭರಣಿ, ಕೃತಿಕ, ಭರಣಿ, ಕೃತಿಕ, 3 ರಾಶಿಗಳಿದ್ದಾವೆ ಅಂತ ಅನ್ಕೊಳ್ಳೋಣ. ಮೇಷ ರಾಶಿಯಲ್ಲಿ ಕಂಡುಬರುವ ನಕ್ಷತ್ರಗಳು ಯಾವುದು? ಅಶ್ವಿನಿ, ಭರಣಿ, ಕೃತಿಕ, 3 ನಕ್ಷತ್ರಗಳು ಅಲ್ಲಿ ಆ ಒಂದು ಮೇಷ ರಾಶಿಯಲ್ಲಿದ್ದಾವೆ ಅಂತ ನಾವು ಅಂದ್ಕೊಳೋದಾದರೆ, ಈಗ ನಾವು ಈ ಸನ್ನು ಇದು ಇಲ್ಲಿ ಇದು ನಮ್ಮ ಭೂಮಿ ಇಲ್ಲಿದೆ. ಈ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಾ ಇದೆ. ಈ ಭೂಮಿಯ ಸುತ್ತ ಚಂದ್ರ ಸುತ್ತುತ್ತಾ ಇರ್ತಾನೆ, ಹೌದಾ? ಚಂದ್ರನ ಪರಿಭ್ರಮಣೆಯ ಅವಧಿ 30 ದಿವಸ. ಚಂದ್ರನು ಭೂಮಿಯನ್ನು ಪ್ರದಕ್ಷಿಣೆ ಹಾಕುವುದು ಎಷ್ಟು ದಿನ? 29, 30 ದಿನ, ಒಮ್ಮೊಮ್ಮೆ 31 ದಿನ ಆಗುತ್ತೆ ಅವನು ಒಂದು ರೌಂಡ್ ಫುಲ್ಲು ಚಂದ್ರ ಭೂಮಿಯನ್ನು ಸುತ್ಕೊಂಬರಕ್ಕೆ. ಈ 30 ದಿನದಲ್ಲಿ ಚಂದ್ರನು ಭೂಮಿಯನ್ನು ಸುತ್ತುತ್ತಾ ಇರುವ ಸಂದರ್ಭದಲ್ಲಿ ನಮ್ಮ ಜನನ ಇಲ್ಲಿ ಇಲ್ಲಿ ಈ ಭಾಗದಲ್ಲಿ, ಈಗ ಚಂದ್ರ ಇಲ್ಲಿದ್ದಾನೆ ಅನ್ಕೊಳ್ಳಿ. ಚಂದ್ರ ಇಲ್ಲಿದ್ದಾಗ ನಾನು ಹುಟ್ಟಿದ ಸಮಯ 4:14 ಇದೆ ಅಂತ ಇಟ್ಕೊಳ್ಳಿ. ಅರ್ಲಿ ಮಾರ್ನಿಂಗ್, ಬೆಳಿಗ್ಗೆ 4:14 ನಾನು ಹುಟ್ಟಿದ್ದೀನಿ ಅಂತ ನಾನು ಹೇಳೋದಾದರೆ, ಇಲ್ಲಿ ನೋಡಿ, ಇಲ್ಲಿ ಈಗ ಇದು ಸಣ್ಣ ಇಲ್ಲಿದೆ, ಈ ಕಡೆ ಸಣ್ಣ ಈ ಕಡೆ ಇತ್ತಂದರೆ ಇದು 12 AM, ಈ ಕಡೆ ಇದ್ದರೆ 12 PM. ಸಾರಿ, ಇದು ಸೂರ್ಯನ ಬೆಳಕು ಈ ಕಡೆ ಇದೆ, 12 PM ಇದು ಮಧ್ಯಾಹ್ನ, ಇದು ರಾತ್ರಿ 12 AM ಈ ಕಡೆ ಮಖ. ಓಕೆ, ಸೊ ನಾನು ಬೆಳಗ್ಗೆ 4:14 ನಾನು ಹುಟ್ಟಿದ್ದೀನಿ. ಸೊ ಆ 4:14 ನಾನು ಹುಟ್ಟಿದಾಗ ಚಂದ್ರ ಮತ್ತು ನಾನು ಈ ಚಂದ್ರ ನಾನು ಹುಟ್ಟಿದ ಭೂಮಿಯ ಪಥ ಮತ್ತು ಈ ರೇಖೆ ಇದು ಇಲ್ಲಿಂದ ಇಲ್ಲಿವರೆಗೂ ಸೀದಾ ಹೋಗುತ್ತೆ. ಇಲ್ಲಿಗೆ ನಾನೊಂದು ಗೆರೆ ಎಳೆದಿದ್ದೀನಿ ನೋಡಿ. ಈ ರೇಖೆಯು ಭೂಮಿಯ ಮೇಲಿಂದ ಚಂದ್ರನನ್ನು ಹಾದು ಇಲ್ಲಿ ಒಂದು ನಕ್ಷತ್ರಕ್ಕೆ ಹೋಗುತ್ತೆ. ಇಲ್ಲಿ ಕೃತಿಕಾ ನಕ್ಷತ್ರ ಇದೆ, ಆದರೆ ಈ ಕೃತಿಕಾ ನಕ್ಷತ್ರಕ್ಕೆ ಟಚ್ ಆಗಿಲ್ಲ. ಇಲ್ಲಿ ಅಶ್ವಿನಿ, ಭರಣಿ, ಕೃತಿಕಾ, ಮಾರ್ಗಶಿರ, ಪುಷ್ಯ, ಒಂದು ಇನ್ನೊಂದು ಯಾವುದೋ ನಕ್ಷತ್ರ ಅಂದ್ಕೊಳ್ಳಿ. ಅವು ಫ್ರೀಕ್ವೆಂಟ್ ಆಗಿ ಇದಾವೆ ಆರ್ಡರ್ಸು, ಅದು ಆಮೇಲೆ ನೋಡೋಣ. ಇಲ್ಲೊಂದು ನಕ್ಷತ್ರ, ಇಲ್ಲಿ ನೆಕ್ಸ್ಟ್ ಇನ್ನೊಂದು ನಕ್ಷತ್ರ ಇದೆ, ಪುಷ್ಯ ನಕ್ಷತ್ರ ಅಂದ್ಕೊಳ್ಳಿ. ಪುಷ್ಯ ನಕ್ಷತ್ರ. ಇಲ್ಲಿ ಏನಾಯಿತು, ಈಗ 4:14 ಒಬ್ಬ ವ್ಯಕ್ತಿ ಜನಿಸಿದರೆ ಈ ವ್ಯಕ್ತಿಯು ಜನಿಸಿದ ಸಂದರ್ಭಕ್ಕೆ ಚಂದ್ರನು ಯಾವ ನಕ್ಷತ್ರದ ನೇರಕ್ಕೆ ಇದ್ದಾನೆ ಎನ್ನುವುದನ್ನು ನಾವು ನೋಡಿದಾಗ ಇಲ್ಲಿ ಪುಷ್ಯ ನಕ್ಷತ್ರ ಬರುತ್ತೆ, ಇಲ್ಲಿ ಕೃತಿಕಾ ನಕ್ಷತ್ರ ಇದೆ. ಅವನು ಕೃತಿಕಾ ನಕ್ಷತ್ರಕ್ಕೆ ಜನಿಸಬೇಕಿತ್ತು ಅಥವಾ ಪುಷ್ಯ ನಕ್ಷತ್ರದಲ್ಲಿ ಜನಿಸಬೇಕಿತ್ತು. ಆದರೆ ಅವೆರಡರ ಮಧ್ಯದಲ್ಲಿ ಒಂದು ಸಮಯಕ್ಕೆ ಆ ವ್ಯಕ್ತಿ ಜನಿಸಿದ್ದಾನೆ, 4:14 ಜನಿಸಿದ್ದಾನೆ ಅಂದರೆ ಆವಾಗ ಏನು ಮಾಡ್ತಾರೆ, ಜ್ಯೋತಿಷ್ ಶಾಸ್ತ್ರದಲ್ಲಿ ಈ ಸಮಯವನ್ನು 4 ಚರಣಗಳನ್ನಾಗಿ ತಗೊಳ್ತಾರೆ. 4 ಚರಣ ಹೇಗೆ ತಗೊಳ್ತಾರೆ ಅಂತ ಹೇಳೋದಾದರೆ, ಈ ಒಂದನೇ ಚರಣ, ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ. ಈ 4 ಚರಣ ಅಂದರೆ ಕೃತಿಕಾ ಮತ್ತು ಪುಷ್ಯ ನಕ್ಷತ್ರದ ಮಧ್ಯೆ 1, 2, 3, 4, 4 ಭಾಗ ಮಾಡ್ತಾರೆ. 4 ಭಾಗ ಮಾಡಿ ಒಂದನೇ ಚರಣ, ಎರಡನೇ ಚರಣ. ನೋಡಿ, ನಾನು ಗೆರೆ ಎಳೆದಿದ್ದೀನಿ, ಇದು ಎರಡನೇ ಚರಣ, ಎರಡನೇ ಚರಣ ಅಂದರೆ 4 ಗಂಟೆ. ಈಗ ಒಬ್ಬ ವ್ಯಕ್ತಿ ಎಂ ಅನ್ನುವಂಥ ಒಬ್ಬ ವ್ಯಕ್ತಿ 4 ಗಂಟೆ 14 ನಿಮಿಷಕ್ಕೆ ಹುಟ್ಟಿದ್ರೆ, ಆ ಹುಟ್ಟಿದ ಸಮಯಕ್ಕೆ ಇಲ್ಲಿ ಚಂದ್ರ ಇದ್ದಾನೆ. ಈ ಚಂದ್ರನ ನೇರಕ್ಕೆ ಯಾವ ನಕ್ಷತ್ರ ಇದೆ? ಈ ಎರಡು ನಕ್ಷತ್ರ ಯಾವ ನಕ್ಷತ್ರ? ಕೃತಿಕಾ ನಕ್ಷತ್ರದ ಎರಡನೇ ಚರಣದಲ್ಲಿ ಇವನ ಜನನ ಆಗಿದೆ. ಇಲ್ಲಿ ಗೆರೆ ಎಳೆದಿದ್ದೀನಿ ನೋಡಿ ನೇರವಾಗಿ. ಎರಡನೇ, ಅದು ಮೂರನೇ ಚರಣ ಅಂದರೆ ಮೂರನೇ ಚರಣ, ಒಂದನೇ ಚರಣ ಅಂದರೆ ಒಂದನೇ ಚರಣ. ಓಕೆನಾ? ಸೊ ಇದು ಈ ರೀತಿಯಾಗಿ ಒಬ್ಬ ವ್ಯಕ್ತಿಯ ನಕ್ಷತ್ರ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ ಅನ್ನೋದನ್ನು ಜ್ಯೋತಿಷಾಸ್ತ್ರದಲ್ಲಿ ಮತ್ತು ಈ ಗ್ಯಾಲಾಕ್ಸಿನಲ್ಲಿ ಆಸ್ಟ್ರಾಲಜಿ ಮತ್ತು ನ್ಯೂಮರಾಲಜಿ ಅವುಗಳ ಒಂದು ಪರಿಮಿತಿ ಅಥವಾ ಪರಿಧಿಗಳಲ್ಲಿ ಇವನ್ನ ಈ ರೀತಿಯಾಗಿ ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನು ನಾವು ವೈಜ್ಞಾನಿಕ ಮನೋಧರ್ಮ ಅಂತಕ್ಕಂಥ ಒಂದು ಪುಸ್ತಕದಲ್ಲಿ ನಾವು ನೋಡಬಹುದು. ಈಗ ನೀವು ನೋಡ್ಬೋದು, ಈಗ ತಾಯಿ ಹೆಣ್ಣು ಮಕ್ಕಳು, ಈ ಸೃಷ್ಟಿಯಲ್ಲಿ ಹೆಣ್ಣು ಮಕ್ಕಳು ಒಂದು ಗರ್ಭ, ಅವರ ಒಂದು ಗರ್ಭಾಶಯದ ಋತುಚಕ್ರದಲ್ಲಿ ಅವ್ರಿಗೂ ಕೂಡ 30 ಡೇಸ್ ಇದೆ. ಚಂದ್ರನು ಕೂಡ ಭೂಮಿಯನ್ನು ಸುತ್ತಲಿಕ್ಕೆ 30 ದಿನ ಇದೆ. ನಮ್ಮ ಮನುಷ್ಯನ ಜೀವನವನ್ನು ನಾವು ತಗೊಂಡ್ರೆ ಇದು ಒಂದು. ಎರಡನೇದು, ಹುಣ್ಣಿಮೆ ದಿವಸದಲ್ಲಿ ಸಮುದ್ರ ಉಕ್ಕಿ ಬರುತ್ತೆ. ಅದೇ ರೀತಿಯಾಗಿ ಮನುಷ್ಯನು ಕೂಡ ತುಂಬ ಸಂತೋಷದಿಂದ ಇರುವಂಥದ್ದನ್ನು ನಾವು ನೋಡ್ತೇವೆ. ಅಮಾವಾಸ್ಯೆ ದಿವಸ ಆ ಮನುಷ್ಯನ ಒಂದು ಆಲೋಚನೆಗಳಲ್ಲಿ ಒಂದು ಕಡಿಮೆ ಆಗುವಂಥದ್ದು ಕಂಡು ಬರುತ್ತೆ. ಯಾಕಂತ ಹೇಳಿದ್ರೆ ಮನುಷ್ಯನ ದೇಹದಲ್ಲಿ 90% ನೀರಿದೆ. ಹುಣ್ಣಿಮೆ ದಿನ ಸಂತೋಷ ಪಡ್ತಕ್ಕಂಥದ್ದು, ಅಮಾವಾಸ್ಯೆ ದಿನ ಸಂತೋಷ ಇಲ್ಲದೇ ಇರ್ತಕ್ಕಂಥದ್ದು. ಯಾಕೆ ನಮ್ಮ ಸಂಪ್ರದಾಯಗಳಲ್ಲಿ ದೇವಸ್ಥಾನಗಳಿಗೆ ಹೋಗ್ಬೇಕಪ್ಪ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಅಂತ ಹೇಳಿದರೆ, ಇದೇ ಕಾರಣಗಳಿಗೆ ನಮ್ಮ ಸಂಸ್ಕೃತಿ ಸಂಸ್ಕಾರಗಳಲ್ಲಿ ಅದನ್ನು ದೇವಸ್ಥಾನಕ್ಕೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಹೋಗುವಂಥ ಪ್ರತೀತಿಯನ್ನು ಇಟ್ಕೊಂಡಿದ್ದಾರೆ. ಇದು ಒಂದು. ಎರಡನೇದೇನೆಂದರೆ, ಈ 27 ನಕ್ಷತ್ರಗಳು, ಈ 4 ಚರಣಗಳು. ನಿಮ್ಗೆ ಇನ್ನೊಂದು ಬ್ಯೂಟಿಫುಲ್ ಕಾನ್ಸೆಪ್ಟು ನಾನು ಹೇಳ್ತೀನಿ. 27 ನಕ್ಷತ್ರಗಳು, 4 ಚರಣಗಳು. 27 ನಕ್ಷತ್ರಗಳು ಇಂಟು 4 ಚರಣಗಳು. 4 7 28, ದಶಕ 2, 4 2 8, 2 10, 108. ಮನುಷ್ಯನಿಗೆ ಬರ್ತಕ್ಕಂಥ ಕಾಯಿಲೆಗಳು 108. ಅದಕ್ಕೆ ಹೆಲ್ತ್ ಡಿಪಾರ್ಟ್ಮೆಂಟ್ ನಂಬರು ಮೋಸ್ಟ್ಲಿ 108 ಕೊಟ್ಟಿರ್ಬೋದು. ನನಗೆ I don't have a confirmation regarding that. 108 ಕಾಯಿಲೆಗಳಿದೆ ಮನುಷ್ಯನಿಗೆ. 108 ಕಾಯಿಲೆಗಳಿರೋದನ್ನು ಚರಕ ಸಂಹಿತೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದು ಜಸ್ಟ್ ಏನಂದರೆ, ನಾನು ಒಂದು ಸಣ್ಣ ಐಡಿಯಾ ನಿಮ್ಮ ಮುಂದೆ ನಾನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ. ಸೊ ಈ ಕಾರಣಕ್ಕೆ ನಾವು ಈ ನ್ಯೂಮರಾಲಜಿ ಮತ್ತು ಅಸ್ಟ್ರಾಲಜಿಗಳನ್ನು ಅವ್ರು ಏನು ಮಾಡ್ತಾರಪ್ಪ ಅಂತ ಹೇಳಿದರೆ, ಮನುಷ್ಯ ಎಷ್ಟನೇ ನಕ್ಷತ್ರದ ಎಷ್ಟನೇ ಚರಣದಲ್ಲಿ ಅವನು ಹುಟ್ಟಿದಾನೆ, ಅದೇ ನಕ್ಷತ್ರ ಅದೇ ಚರಣದಲ್ಲಿ ಹುಟ್ಟಿರುವಂಥ ಒಂದು ನೂರಾರು ಜನರ ಹಿಸ್ಟ್ರಿನ ಅವರು ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ಒಂದು ಜ್ಯೋತಿಷ್ಶಾಸ್ತ್ರವನ್ನು ಬರೀತಾರೆ, ಒಂದು ಜ್ಯೋತಿಷ್ಶಾಸ್ತ್ರನ ಪ್ರಿಡಿಕ್ಟ್ ಮಾಡ್ತಾರೆ. ಅದರಲ್ಲಿ ಬರ್ತದೆ ಮತ್ತೆ 12 ರಾಶಿಗಳಲ್ಲಿ ಆ ಮನೆಗಳು ಬರ್ತದೆ. ಒಂದನೇ ಮನೆ, ಎರಡನೇ ಮನೆ ಅವೆಲ್ಲ ಬರ್ತದೆ. ಆ ಮನೆಗಳಲ್ಲಿ ಅವು ಬೇರೆ ಬೇರೆ ಅಸ್ಟ್ರಾಲಜಿ ರಿಲೇಟೆಡ್ ಇರುವಂಥ ಇಶ್ಯೂಸ್ ತುಂಬ ಇದೆ. ನಾನು ಹೇಳ್ತಾ ಇರೋದು ಒಂದು ಖಗೋಳ ಶಾಸ್ತ್ರಜ್ಞ, ಒಂದು ಏನಂದರೆ ಏನೋ ಸೌರ ವ್ಯೂಹ, ಸೌರಮಂಡಲ ಅದು ಹೇಗೆ ವರ್ಕ್ ಆಗ್ತದೆ, ಅದು ಮನುಷ್ಯನಿಗೆ ಹೇಗೆ ರಿಲೇಟ್ ಆಗಿದೆ ಅನ್ನೋದನ್ನು ಈ ಒಂದು ಸಣ್ಣ ಮಾಹಿತಿಯಿಂದ ನಾವು ತಿಳ್ಕೊಬೋದಾಗಿದೆ. ಓಕೆ, ಉಳಿದ ವಿಷಯಗಳನ್ನು ಇದರಲ್ಲಿ ನಂಬರ್ಗಳಂದರೆ ಯಾವ ರೀತಿ ಆ್ಯಕ್ಟ್ ಮಾಡುತ್ತೆ, 1ರಿಂದ 9ರವರೆಗೂ ನಂಬರ್ಗಳು ಹೇಗೆ ಆ್ಯಕ್ಟ್ ಮಾಡುತ್ತೆ, 1ರಿಂದ 27 ನಂಬರ್ಗಳು ಹೇಗೆ ಅದು ಆ್ಯಕ್ಟ್ ಮಾಡುತ್ತೆ ಅನ್ನೋದನ್ನು ನೆಕ್ಸ್ಟ್ ಸ್ಲೈಡಲ್ಲಿ ನಾವು ತಿಳ್ಕೊಳ್ಳೋಣ. ಆಮೇಲೆ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಮತ್ತು ಸಂಖ್ಯಾಶಾಸ್ತ್ರದಲ್ಲಿ ಮತ್ತು ನ್ಯೂಮರಾಲಜಿಗಳಲ್ಲಿ ಒಂದೊಂದು ನಂಬರ್ಗೆ ಒಂದೊಂದು ಮೀನಿಂಗ್ಸನ್ನು ಕೊಡ್ತಾ ಹೋಗ್ತಾರೆ ಅವರು. ಅವುಗಳು ಕೂಡ ಏನೇನಿದ್ದಾವೆ ಅನ್ನೋದನ್ನು ವೈಜ್ಞಾನಿಕವಾಗಿ ತಿಳ್ಕೊಳ್ಳೋ ಪ್ರಯತ್ನಗಳನ್ನು ನಾವು ಮಾಡೋಣ. ಅಲ್ಲಿವರೆಗೂ thank you, take care, bye bye.